ಹಲೋ ಫ್ರೆಂಡ್ಸ್, ನಮಸ್ಕಾರ. ಎ ವಿ ಕೆ ಹಾಬಿ ಐಡಿಯಾಸ್ಗೆ ಸ್ವಾಗತ. ಇವತ್ತಿನ ವಿಡಿಯೋದಲ್ಲಿ ನಾನು ಒಂದು ರುಚಿಕರವಾಗಿರುವಂತಹ ಕಲರ್ಫುಲ್ ಕಲಸಿದ ಅನ್ನದೊಂದಿಗೆ ಬಂದಿದ್ದೀನಿ. ಇದು ಎಷ್ಟು ರುಚಿ ಅಂದರೆ ಮಕ್ಕಳಿಂದ ಹಿಡಿದು ದೊಡ್ಡವ್ರವರೆಗೂ ಸಹ ಬಾಯಿ ಚಪ್ಪರಿಸ್ಕೊಂಡು ತಿಂತಾರೆ. ಈ ಕಲಸಿದ ಅನ್ನಕ್ಕೆ ಏನೇನು ಬಳಸಿದ್ದೀನಿ ಅಂತ ನಿಮಗೂ ತಿಳಿಯೋ ಕುತೂಹಲ ಇದೆ ಅಂತ ಗೊತ್ತು. ಅದಕ್ಕಾಗಿ ತಿಳ್ಕೊಳ್ಳೋದಕ್ಕಿಂತ ಮುಂಚೆ ಏನು ಮಾಡಬೇಕು, ನೀವು ಇದುವರೆಗೂ ನನ್ನ ಚಾನಲ್ಗೆ ಸಬ್ಸ್ ಸಬ್ಸ್ಕ್ರೈಬ್ ಆಗಿಲ್ಲ ಅಂದರೆ ಇವಾಗ ಪಟ್ ಅಂತ ಹೋಗಿ ಸಬ್ಸ್ಕ್ರೈಬ್ ಮಾಡಿಕೊಂಡು ಪಕ್ಕದಲ್ಲೇ ಒಂದು ಬೆಲ್ ಬಟನ್ ಕಾಣಿಸ್ತಾ ಇದೆ ಅಲ್ವಾ, ಅದನ್ನ ಕ್ಲಿಕ್ ಮಾಡಿಬಿಟ್ರೆ ಆಲ್ ಅಂತ ಆಪ್ಷನ್ ಚೂಸ್ ಮಾಡಿ. ಅದು ಅದರಿಂದ ಏನಾಗತ್ತೆ ಗೊತ್ತಾ, ನಾನು ಹಾಕೋ ಪ್ರತಿ ವಿಡಿಯೋದ ನೋಟಿಫಿಕೇಷನ್ ನಿಮ್ಮನ್ನು ತಲುಪತ್ತೆ. ಆಗ ನಾನು ಹಾಕೋ ಪ್ರತಿ ವಿಡಿಯೋದ ನೋಟಿಫಿಕೇಷನ್ನು ಬಂದ ಕೂಡಲೇ ನೀವು ನನ್ನ ವಿಡಿಯೋನ ನೋಡೋದಕ್ಕೆ ಆಗತ್ತೆ. ಬನ್ನಿ ಫ್ರೆಂಡ್ಸ್, ಈ ರುಚಿ ರುಚಿಯಾಗಿರುವಂತಹ ಈ ಕಲಸಿದನ್ನು ಹೇಗೆ ಮಾಡೋದು ಅಂತ ನೋಡೋಣವಾ. ಫಸ್ಟು ಒಂದು ಪ್ಯಾನ್ಗೆ ನಾನು ಎರಡು ದೊಡ್ಡ ಚಮಚ ಆಗುವಷ್ಟು ಕೊಬ್ಬರಿ ಎಣ್ಣೆಯನ್ನು ಹಾಕ್ತಾಯಿದ್ದೀನಿ. ನೋಡಿ, ಎಣ್ಣೆ ಕರಗ್ತಾ ಇದೆ. ಇದಕ್ಕಿವಾಗ ಅರ್ಧ ಚಮಚ ಆಗುವಷ್ಟು ಸಾಸಿವೆಯನ್ನು ಹಾಕ್ತಾಯಿದ್ದೀನಿ. ನೆಕ್ಸ್ಟು ರುಚಿ ಹೆಚ್ಚಿಸಲು ಇಂಗು. ಸ್ವಲ್ಪ ಬಣ್ಣ ಬರಲಿ ಅಂತ ಮತ್ತು ಆರೋಗ್ಯಕ್ಕಾಗಿ ಅರಿಶಿಣ ಪುಡಿ ಒಂದು ಚಿಟಕಿ ಆಗೋಷ್ಟು ಹಾಕಿದ್ದೀನಿ. ಚೆನ್ನಾಗಿ ಒಗ್ಗರಣೆ ಬೇಯಿಸ್ಕೊಳ್ಳೋಣ. ನೋಡಿ, ಇದಕ್ಕೆ ಕರಿಬೇವನ್ನು ಹಾಕಿದ್ದೀನಿ. ಖಾರಕ್ಕೆ ನಾನಿಲ್ಲಿ ಎರಡು ಹಸಿಮೆಣಸನ್ನ ಹಾಗೆ ಸೀಳ್ಬಿಟ್ಟು ಹಾಕಿದ್ದೀನಿ.
ನೆಕ್ಸ್ಟು ಒಂದು ಸಣ್ಣ ಸೈಜಿನ ಕ್ಯಾಪ್ಸಿಕಮ್ನ ಹಾಕ್ತಾ ಇದ್ದೀನಿ. ಈ ಕ್ಯಾಪ್ಸಿಕಮ್ ಏನಿದೆ ಎಣ್ಣೆಯಲ್ಲೇ ಚೆನ್ನಾಗಿ ಬಾಡಬೇಕು. ಇದಕ್ಕೆ ಮತ್ತೆ ನಾವು ನೀರು ಹಾಕಿ ಬೇಯಿಸೋ ಅಗತ್ಯವಿರಲ್ಲ. ಎಣ್ಣೆಯಲ್ಲೇ ಕ್ಯಾಪ್ಸಿಕಮ್ ಫ್ರೈ ಆದರೆ ಅಷ್ಟು ರುಚಿ ಕೊಡುತ್ತೆ. ನೋಡಿ, ಇವಾಗ ಸ್ವಲ್ಪ ಫ್ರೈ ಆಗಿದೆ. ಈಗ ನಾನು ಗ್ರೀನ್ ಪೀಸ್ನ ಹಾಕಿದ್ದೀನಿ, ಹಸಿರು ಬಟಾಣಿಯನ್ನು. ಇವೆರಡನ್ನು ಸೇರಿಸ್ಬಿಟ್ಟು ಚೆನ್ನಾಗಿ ಬಾಡಿಸ್ಕೊಳ್ಳೋಣ. ಈಗ ಈಗ ಆಲ್ರೆಡಿ ಕ್ಯಾಪ್ಸಿಕಮ್ ಬಾಡಿದೆ ಬಾಡ್ತಾ ಇದೆ ಅಲ್ವಾ, ಅದ್ರ ಘಮ ಮಾತ್ರ ಸಖತ್ತಾಗಿ ಬರ್ತಾ ಇದೆ. ನೋಡಿ, ಈಗ ಚೆನ್ನಾಗಿ ಬಾಡಿದೆ. ಈಗ ಇದಕ್ಕೆ ಚೆನ್ನಾಗಿ ತೊಳೆದು ಹೆಚ್ಚಿಟ್ಕೊಂಡಿರೋ ಮೆಂತ್ಯ ಸೊಪ್ಪನ್ನ ಒಂದು ಬೌಲ್ ಆಗೋಷ್ಟು ಹಾಕಿದ್ದೀನಿ. ಒಂದು ದೊಡ್ಡ ಕಟ್ಟಲ್ಲಿ ತಗೊಂಡ್ರೆ ಅರ್ಧ ಕಟ್ಟಾಗುವಷ್ಟು ಮೆಂತ್ಯ ಸೊಪ್ಪನ್ನ ಹಾಕಿದ್ದೀನಿ. ಇದಕ್ಕೆ ನೀವು ಬೇಕಿದ್ರೆ ಬೇರೆ ತರಕಾರಿನೂ ಸಹ ಹಾಕ್ಕೋಬಹುದು. ಮೆಂತ್ಯ ಸೊಪ್ಪನ್ನು ಸಹ ಚೆನ್ನಾಗಿ ಬಾಡಿಸ್ಕೋಬೇಕು. ನೋಡಿ, ಈಗ ನಾನು ಸ್ವಲ್ಪ ಶೇಂಗಾ ಬೀಜವನ್ನು ಹಾಕ್ತಾ ಇದ್ದೀನಿ. ಒಗ್ಗರಣೆಗೂ ಸಹ ಹಾಕ್ಕೋಬೋದು, ಕ್ರಿಸ್ಪಿ ಆಗತ್ತೆ. ಈಗ ಎಣ್ಣೆ ಅಂಶ ಇರೋದ್ರಿಂದ ಸಾಕಾಗತ್ತೆ ಕ್ರಿಸ್ಪಿ ಆಗೋದಕ್ಕೆ. ಮೆಂತ್ಯ ಸೊಪ್ಪು, ಕ್ಯಾಪ್ಸಿಕಮ್ಮು ಎಲ್ಲ ಎಣ್ಣೆಯಲ್ಲಿ ಚೆನ್ನಾಗಿ ಫ್ರೈ ಆಗಿಬಿಟ್ಟು ಒಳ್ಳೆ ಘಮ ಬರ್ತಿದೆ. ಈಗ ನೋಡಿ, ಚೆನ್ನಾಗಿ ಫ್ರೈ ಆಗಿರೋ ಸೊಪ್ಪು, ಕ್ಯಾಪ್ಸಿಕಮ್ಮು ಎಲ್ಲ ಆಗಿದೆ ಅಲ್ವಾ. ಇದಕ್ಕೆ ರೆಡಿ ಮಾಡಿಟ್ಕೊಂಡಿರೋ ಬಿಸಿ ಬಿಸಿ ಅನ್ನವನ್ನು ಸೇರಿಸ್ಕೊತಾ ಇದ್ದೀನಿ.
ಈಗ ರುಚಿಗೆ ತಕ್ಕಷ್ಟು ಉಪ್ಪು,
ಫೆಬ್ರವರಿ ಏಟ್ ಅಂದ್ರೆ ಯಾವತ್ತಾ?
ಹುಳಿಗೆ ಚೆನ್ನಾಗಿ ನಿಂಬೆಹಣ್ಣು. ಈಗ ಚೆನ್ನಾಗಿ ಮಿಕ್ಸ್ ಮಾಡ್ಕೊಳ್ಳೋಣ. ಲೈಟಾಗಿ ಕಲಿಸ್ಬೇಕು. ಈಗ ನೋಡಿ, ಎಲ್ಲ ಚೆನ್ನಾಗಿ ಮಿಕ್ಸ್ ಆಗಿ ರೆಡಿಯಾಗಿದೆ. ಎಷ್ಟು ಕಲರ್ಫುಲ್ಲಾಗಿ ಕಾಣಿಸ್ತಾ ಇದೆ ನೋಡಿ. ಎಲ್ರಿಗೂ ಸಹ ತುಂಬ ಇಷ್ಟ ಆಗುತ್ತೆ. ಉಪ್ಪು, ಹುಳಿ, ಖಾರ ಎಲ್ಲ ಪರ್ಫೆಕ್ಟಾಗಿದೆ. ಟೇಸ್ಟ್ ಸಹ ನೋಡಿದೆ, ಆವ್ಸಮ್ ಅನ್ನೋ ರೀತಿಲಿ ಇದೆ. ನಮ್ಮನೇಲಂತೂ ಈ ರೀತಿ ನಿಂಬು ಮೆಂತ್ಯ ಕಲಸಿದ ಅನ್ನ ಎಲ್ರಿಗೂ ತುಂಬಾ ಇಷ್ಟ. ಮನೆ ಮಂದಿಗೆಲ್ಲ ಖಂಡಿತ ಇಷ್ಟ ಆಗತ್ತೆ. ನಿಮ್ಮ ಮನೆಯಲ್ಲೂ ಇಷ್ಟಪಡ್ತೀರಾ ಅಂತ ಅಂದ್ಕೊಂಡಿದ್ದೀನಿ. ನೀವು ಒಮ್ಮೆ ಟ್ರೈ ಮಾಡಿ ಹೇಗಾಗಿತ್ತು ಅಂತ ನಿಮ್ಮ ಅನಿಸಿಕೆನ ಕಮೆಂಟ್ ಸೆಕ್ಷನ್ನಲ್ಲಿ ತಿಳಿಸಿ. ನಿಮ್ಮ ಫ್ರೆಂಡ್ಸ್ ಆ್ಯಂಡ್ ಫ್ಯಾಮಿಲಿ ಎಲ್ರಿಗೂ ಈ ವಿಡಿಯೋನ ಶೇರ್ ಮಾಡಿ. ವಿಡಿಯೋಕ್ಕೊಂದು ಲೈಕ್ ಕೊಡೋದಕ್ಕೆ ಮರಿಬೇಡಿ. ನೀವು ಒಮ್ಮೆ ಟ್ರೈ ಮಾಡಿಬಿಟ್ಟು ಹೇಗಾಗಿತ್ತು ಅಂತ ಮಾತ್ರ ತಿಳಿಸಿ. ತುಂಬ ರುಚಿ ರುಚಿಯಾಗಿರುವಂತಹ ಈ ರೆಸಿಪಿನ ಎಲ್ರಿಗೂ ಶೇರ್ ಮಾಡೋದ್ರ ಮೂಲಕ, ನಾವು ಕಲಿಯೋದ್ರ ಮೂಲಕ ಬೇರೆಯವರಿಗೂ ಕಲಿಸೋಣ, ಬೇರೆ ನಾವು ಬೆಳೆಯೋದ್ರ ಮೂಲಕ ಬೇರೆಯವರನ್ನು ಸಹ ಬೆಳೆಸೋಣ. ಮತ್ತೆ ಒಂದು ಹೊಸ ವಿಡಿಯೋದೊಂದಿಗೆ ಭೇಟಿಯಾಗೋಣ friends. Until then, take care, bye bye. Thank you for watching friends.